ಕೋಲಾರ ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಸಂವಿಧಾನ ಶಿಲ್ಪಿ ಡಾ ಬಿ ಅರ್ ಅಂಬೇಡ್ಕರ್ ಪ್ರತಿಮೆಗೆ ಸಂವಿಧಾನ ದಿನಾಚರಣೆಯ ಅಂಗವಾಗಿ ವಕೀಲರಾದ ವೆಂಕಟ ಚಲಪತಿ, ಮಾಜಿ ಭೂ ನ್ಯಾಯ ಮಂಡಳಿ ಸದಸ್ಯ ಶ್ರೀನಿವಾಸ್, ಮಾಜಿ ಬಿಜೆಪಿ ತಾಲೂಕು ಅಧ್ಯಕ್ಷ ಎಂ ಗೋವಿಂದ ಸ್ವಾಮಿ ಅವರು ಪುಷ್ಪ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿ ಜಿಲ್ಲಾ ಜನತೆಗೆ ಶುಭ ಕೋರಿ ನಂತರ ಮಾತನಾಡಿದರು.
ಪರಿಚಯ ಮಾಡಿ.
ನನ್ನ ಹೆಸರು ಜಿ ವೆಂಕಟಾಚಲಪತಿ ಅಂತ, ವಕೀಲರು, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ. ನನ್ನ ಜೊತೆ ಇರ್ತಕ್ಕಂಥವ್ರು
ಎಚ್ ಶ್ರೀನಿವಾಸಪ್ಪ, ನಿಕಟಪೂರ್ವ ಭೂ ನ್ಯಾಯ ಮಂಡಳಿಯ ಸದಸ್ಯರು, ಕೋಲಾರ ಜಿಲ್ಲೆ, ಕೋಲಾರ.
ಇವತ್ತು ದಿನ ಭಾರತ ದೇಶದಲ್ಲೇ ಸುವರ್ಣ ಅಕ್ಷರಗಳಿಂದ ಬರೆಯಲ್ಪಟ್ಟ ದಿನ. ಏಕೆಂದರೆ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲೇ ಅತ್ಯಂತ ಬಲಶಾಲಿಯಾದ ಪ್ರಜೆಗಳಿಗೆ ಪ್ರತಿಯೊಂದು ವಿಷಯದಲ್ಲೂ ಸಂವಿಧಾನವನ್ನು ಕೊಟ್ಟು, ಆ ಸಂವಿಧಾನದಲ್ಲಿ ಬರ್ತಕ್ಕಂಥ ಅಂಶಗಳಡಿಯಲ್ಲೇ ಈ ಭಾರತ ದೇಶದ ಕಾನೂನು ಸ್ಥಾಪಿತ ಆಗಿದೆ. ತಾವೆಲ್ಲ ನೋಡ್ಬೋದು, ಕೆಲವೊಂದು ದೇಶಗಳಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯೇ ಇಲ್ಲದೆ ದಂಗೆಗಳಾಗಿ ದೇಶದಲ್ಲಿ ಆಂತರಿಕ ಕಲಹಗಳಾಗ್ತಾ ಇದೆ. ಆದರೆ ಇಡೀ ಪ್ರಪಂಚಕ್ಕೆ ಅತ್ಯುತ್ತಮವಾದ ಸಂವಿಧಾನವನ್ನು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಬುದ್ಧಿವಂತತನದಿಂದ ಮತ್ತು ಮುಂಬರುವ ಆಲೋಚನೆಯಿಂದ ಈ ದೇಶದ ರಕ್ಷಣೆಗೋಸ್ಕರವಾಗಿ ಪ್ರತಿಯೊಬ್ಬ ಜನಾಂಗದವರನ್ನು ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಅವರೆಲ್ಲರ ಅಭಿವೃದ್ಧಿಗಾಗಿ ಈ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಈ ಸಂವಿಧಾನದ ಅಡಿಯಲ್ಲಿ ಈ ಭಾರತ ದೇಶದ ಕಾನೂನು ವ್ಯವಸ್ಥೆ ಜಾರಿಯಾಗಿದೆ. ಆ ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ದಿನ ಇಡೀ ಪ್ರಪಂಚದಲ್ಲೇ ಭಾರತವನ್ನು ಅತ್ಯಂತ ಬಲಾಢ್ಯವಾದ ದೇಶ ಎಂದು ಪರಿಗಣಿಸಲಾಗ್ತಾ ಇದೆ. ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸಹಿತ ಈ ಹಿಂದೆ ಗುಜರಾತ್ನ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ಆಣೆಯ ಮೇಲೆ ಇಟ್ಟು ಮೆರವಣಿಗೆ ಮಾಡಿದಂಥ ವಿಷಯ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಇಲ್ಲಿ ಯಾವುದೇ ಪಕ್ಷ ಅಥವಾ ಧರ್ಮ ಅನ್ನೋದಲ್ಲ ಮುಖ್ಯ. ಈ ಭಾರತ ದೇಶಕ್ಕೆ ಸಂವಿಧಾನವೇ ಎಲ್ಲ ರೀತಿಯಲ್ಲೂ ದೊಡ್ಡ ಗ್ರಂಥ. ಯಾಕೆಂತಂದರೆ ಈ ಸಂವಿಧಾನದಲ್ಲಿ ಬರ್ತಕ್ಕಂಥ ಎಲ್ಲ ಅಂಶಗಳು ಕಾನೂನು ರೀತಿಯಲ್ಲಾಗಿದೆ. ಆ ಸಂವಿಧಾನದ ಅಡಿಯಲ್ಲೇ ಪ್ರಧಾನಮಂತ್ರಿಗಳಾಗ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ, MLAಗಳಾಗ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಆಗೋದಕ್ಕೆ ನಮ್ಮ ಈ ಸಂವಿಧಾನವೇ ಕಾರಣ. ಈ ಸಂವಿಧಾನವನ್ನು ರಚನೆ ಮಾಡಿದಂಥ ಭಾರತ ರತ್ನ, ಬಡವರ ಪಾಲಿನ ಆಶಾಕಿರಣ, ಎಲ್ಲ ವರ್ಗದವರ ಆಶಾಕಿರಣ, ಈ ದೇಶದ ಅಭಿವೃದ್ಧಿಗೆ ಮುಂದಾಲೋಚನೆಯಿಂದ ಅತ್ಯಂತ ಬಲಶಾಲಿಯಾದ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ನಮ್ಮೆಲ್ಲರ ಆರಾಧ್ಯ ದೈವ ಅಂದರೆ ತಪ್ಪಾಗಲಾರದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಈ ಸಂವಿಧಾನದ ಅಡಿಯಲ್ಲಿ ನಾನೂ ಸಹಿತ ಒಬ್ಬ ವಕೀಲನಾಗಲಿಕ್ಕೆ ಈ ಸಂವಿಧಾನವೇ ಕಾರಣ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ಜನತೆಗೆ ಸಂವಿಧಾನದ ದಿನದ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನು ನೀಡಿರ್ತಕ್ಕಂಥ ಆ ಮಹನೀಯರ ನೆನೆಸುತ್ತಾ, ಈ ಭಾರತಕ್ಕೆ ಕೊಟ್ಟಂಥ ಈ ಘನ ಸಂವಿಧಾನದ ದಿನವನ್ನು ಎಲ್ಲರೂ ದೇಶದ ಪೂರ್ತಿ ಆಚರಿಸುತ್ತಿದ್ದಾರೆ. ಈ ಸಂವಿಧಾನದ ದಿನದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಲು ಇಚ್ಛಿಸುತ್ತೇನೆ.
ಡಾಕ್ಟರ್ ಬಿ ಅರ್ ಅಂಬೇಡ್ಕರ್ ಸಾಹೇಬರು ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಸಮರ್ಪಣಾ ದಿನವಾಗಿ ಇವತ್ತು ನಾವು ಆಚರಣೆ ಮಾಡ್ತಾಯಿದ್ದೀವಿ. ನಾವೆಲ್ಲ ಈಗ ಈ ಈ ರೀತಿ ಇರಬೇಕಂದ್ರೆ ಅವರೇ ಮಹಾನ್ ನಾಯಕರು. ಅವ್ರು ಕೊಟ್ಟಂಥ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ಏನು ನಮ್ಮ ದೇಶದ 150 ಜನಸಂಖ್ಯೆ, ಕೋಟಿ ಜನಸಂಖ್ಯೆ ಇದ್ದಾರೆ, ಎಲ್ಲರೂ ಈ ಸಂವಿಧಾನ ಅಡಿಯಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಆದರೆ ನನಗೊಂದು ನೋವು ಏನಾಗಿದೆ ಅಂದರೆ, ನಮ್ಮ ಭಾರತ ದೇಶದ ಕರೆನ್ಸಿ ಏನಿದೆ, ಆ ಕರೆನ್ಸಿ ಮುಖಬೆಲೆ ಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರ ಫೋಟೋ ಹಾಕಬೇಕು ಅಂತ ನನ್ನ ಆಸೆ. ಇಡೀ ನಮ್ಮ ಭಾರತ ದೇಶದ ಜನ ಇದಕ್ಕೆ ಒತ್ತು ಕೊಡಬೇಕು, ಅವ್ರ ಫೋಟೋ ಹಾಕಬೇಕು ಮುಖ್ಯವಾಗಿ ಅನ್ನೋದು ನನಗೆ ಆಸೆ ಇದೆ ಸರ್. ಈ.